ಕಾಫಿ ನಾಡು ಚಿಕ್ಕಮಗಳೂರು. ಟೈಮ್ ಅಂದ್ಬಿಟ್ಟು ಟೆನ್ ಫಿಫ್ಟಿ, ಹತ್ತು ಐವತ್ತು. ಎಂಟು ಗಂಟೆಗೆ ಬಿಟ್ಟಿದ್ದು ಧರ್ಮಸ್ಥಳ. ಹತ್ತು ಐವತ್ತು, ಎರಡು ಅವರ್, ಎರಡು ಮುಕ್ಕಾಲು ಗಂಟೆ ತೊಗೊಂಡಿದೆ. ಮೂಡಿಗೆರೆ ಬಸ್, ಚಿಕ್ಕಮಗಳೂರು ಮೂಡಿಗೆರೆ, ಮೂಡಿಗೆರೆ ಡಿಪೋ. ಯಾವುದೋ ಬಿ ಎಸ್ ಸಿಕ್ಸ್ ಗಾಡಿ ಇದೆ. ಚಿಕ್ಕಮಗಳೂರು Bengaluru ಗಾಡಿಗಳಿರಬೇಕು. ಎಸ್, Bengaluru ಗಾಡಿ. ಸಕಲೇಶ್ಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಇದು Belur depot. Madagaja E V bus. ಇಲ್ಲೊಂದು ಟಾಟಾ ಐಮ್ಯಾಕ್ ಇದೆ. Interstate Tiruvannamalai Chikkamagaluru bus. Chikkamagaluru, Belur, Hassan, Channarayapatna, Kunigal, Bengaluru, Tiruvannamalai. ನೋಡಿ, ಸಿಟಿ ಸರ್ವಿಸು ರೀಪೇಂಟ್ ಮಾಡಿರೋದು. ಎಲ್ಲ Bengaluru B M T C ಗಾಡಿಗಳು ನೋಡಿ. ಇದು ಆರ್ ಟಿ ಒ ನಂಬರ್ ನೋಡ್ರಿ ಗೊತ್ತಾಗುತ್ತೆ ನಿಮಗೆ, K A fifty seven Bengaluru B M T C ಗಾಡಿಗಳನ್ನ ಬೇರೆ ಬೇರೆ ಡಿಸ್ಟ್ರಿಕ್ಟಿಗೆ ಕಳಿಸಿರೋದು. ಸಕಲೇಶ್ಪುರ. ಓ, ಸಕಲೇಶ್ಪುರ ಹೋಗ್ತಿದ್ಯಾ? ಆ್ಯಕ್ಚುಲಿ ನಾನು ಹೋಗ್ಬೇಕು ಸಕಲೇಶ್ಪುರ. ಸಕಲೇಶ್ಪುರ ಡಿಪೋ ಯಾವ ರೂಟಲ್ಲಿ ಹೋಗುತ್ತಿದ್ದು? ಸಕಲೇಶ್ಪುರ, ಬೇಲೂರು ಸಕಲೇಶ್ಪುರ ಇರಬೇಕೇನ. Bengaluru Mysuru ಗಾಡಿ ಇದೆ. ಇದು ಯಾವ ಬಸ್ ಇದು? ಚಿಕ್ಕಮಗಳೂರು ಕಡೂರ, ಚನ್ನಗಿರಿನ? ಚಿಕ್ಕಮಗಳೂರು ಕಡೂರು ಬಸ್. ಕಡೂರು ಚನ್ನಗಿರಿ, ಚಿಕ್ಕಮಗಳೂರು ಕಡೂರು, ಬೀರೂರು, ಅಜ್ಜಂಪುರ, ಚನ್ನಗಿರಿ. ನೋಡಿ, ಅದು ದುರ್ಗದ ಹುಲಿ ಧರ್ಮಸ್ಥಳ ಹೊಸಪೇಟೆ ಬಸ್ಸು. ಅದೇ ಬಸ್ಸಲ್ಲಿ ಬಂದಿದ್ದೀಗ ನಾನು. ಬಸ್ಸೇ ಫುಲ್ ಆಗೋಯ್ತು. ನಾನು ಬಂದಾಗ ಇನ್ನೂ thirty to forty percent bus empty ಇತ್ತು. ಬಸ್ ಫುಲ್ ಆಗೋಯ್ತು ಈಗ. ಧರ್ಮಸ್ಥಳ, ಉಜಿರೆ, ಚಾರ್ಮಾಡಿ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹೊಸಪೇಟೆ. ಧರ್ಮಸ್ಥಳ ಡಿಪೋ ಗಾಡಿ ಅದು, K S R T C. ಓಡ್ತಾ ಇದೆ ಹನ್ನೊಂದು ಗಂಟೆಗೆ. ಹತ್ತು ಐವತ್ತೈದು ಟೈಮು. ಓ, ಸ್ಟ್ಯಾಂಡಿಂಗೇ ಹೋಯ್ತವ್ರೆ, ಕಟ್ಟಾಗಲ್ಲ. ಚಿಕ್ಕಮಗಳೂರು ಸಖರಾಯಪಟ್ಟಣ.
ಚನ್ನಗಿರಿ ಬಸ್ ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾಯಿದ್ದಾರೆ. ಚಿಕ್ಕಮಗಳೂರು Mysuru ಗಾಡಿ. ಚಿಕ್ಕಮಗಳೂರು, ಬೇಲೂರು, ಹಾಸನ, ಹೊಳೆ ನರಸೀಪುರ, ಕೆ ಆರ್ ನಗರ, Mysuru. Mysuru ಇಗೂ ಫ್ರೀಕ್ವೆಂಟಾಗಿ ಬಸ್ಸಸ್ ಇದೆ ಇಲ್ಲಿಂದ. ಯಾವುದಿದು ಬಸ್ಸು? K eighteen Mangaluru, ಕಡೂರಿಂದ ಬಂದಿದೆ. ಕಡೂರು ಮಂಗಳೂರು ಗಾಡಿ. ಓ, ಇನ್ನೊಂದು Mysuru ಗಾಡಿ ಬಂತು. ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಕೊಟ್ಟಿಗೆಹಾರ, ಉಜಿರೆ, ಚಾರ್ಮಾಡಿ, ಚಾರ್ಮಾಡಿ, ಉಜಿರೆ, ಮಂಗಳೂರು. ಚಿಕ್ಕಮಗಳೂರು Mysuru ಗಾಡಿ, ಬೇಲೂರು ಡಿಪೋ. ಇನ್ನೊಂದು Mysuru ಗಾಡಿ ಈಗಿನ ಹೋಯ್ತು, ಇನ್ನೊಂದು ಬಂತು. ಹೇಳಿದ್ನಲ್ಲ Mysuru ಇಗೆ ಫ್ರೀಕ್ವೆಂಟ್ ಆಗಿದೆ ಅಂತ. ಮೂಡಿಗೆರೆ ಹೋಗ್ತಾ ಇದೆ. ಕಡೂರು ಮಂಗಳೂರು, ಕಡೂರು ಮಂಗಳೂರು, ಚಿಕ್ಕಮಗಳೂರು ಮಂಗಳೂರು, ಬೀರೂರು ಮಂಗಳೂರು ಎಲ್ಲ ಇದೆ ಬಸ್ಸಸ್ಸು. ಅಲ್ಲಿ ಯಾವುದೋ ಬಂತು ಇನ್ನೊಂದು. ಓ, ಶೃಂಗೇರಿ Mysuru ಗಾಡಿ. ಇನ್ನೊಂದು Mysuru ಗಾಡಿ ಬಂತು ನೋಡಿ. ಇದು ಚನ್ನರಾಯಪಟ್ಟಣ ಡಿಪೋದು. ಶೃಂಗೇರಿಯಿಂದ ಬಂದಿದೆ. ಶೃಂಗೇರಿ, ಕೊಪ್ಪ, ಬಾಳೆಹೊನ್ನೂರು, ಕೊಪ್ಪ, ಚಿಕ್ಕಮಗಳೂರು, ಬೇಲೂರು, ಹಾಸನ, ಹೊಳೆ ನರಸೀಪುರ, K R Nagar, Mysuru, Channarayapatna depot. Time ಬಂದ್ಬಿಟ್ಟು ಲೆವೆನ್ ಓ ಕ್ಲಾಕು, ಹನ್ನೊಂದು ಗಂಟೆಗೆ ಬಂದಿದೆ. ಹಾಂ, ನಮ್ಮ ದಾವಣಗೆರೆ ಬಸ್ ಬಂತು. ಮಂಗಳೂರು ದಾವಣಗೆರೆ ಗಾಡಿ, ಮಂಗಳೂರು ಥರ್ಡ್ ಡಿಪೋ, ವಯ ಚಾರ್ಮಾಡಿ ಮೇಲೆ ಬರುತ್ತೆ ನೋಡಿ ಇದು. ಬೆಳಗ್ಗೆ ಬಿಟ್ಟಿರೋ ಗಾಡಿ, ಏಳು ಗಂಟೆಗೆ ಏನೋ ಬಿಟ್ಟಿರ್ಬೇಕು ಅನ್ಸುತ್ತೆ. Mangaluru, B C road, Ujire, Charmadi, Kottigehara, Mudigere, Chikkamagaluru, Kadur, Birur, Bhadravati, Shivamogga, Harihara, Davanagere. ಇದು ಆ ರೂಟು. ಇನ್ನೊಂದು ಇನ್ನೊಂದು ಬಸ್ ಇದೆ ಮಂಗಳೂರು ದಾವಣಗೆರೆ, ಈ ರೂಟಲ್ಲಿ ಬರೋ ಹೋಗುವಂಥದ್ದು. ಯಾವುದಾದ್ರು ಏ ಮಂಗಳೂರು ದಾವಣಗೆರೆನಾ? ಎಸ್, ಮಂಗಳೂರು ದಾವಣಗೆರೆ ನೈಟ್ ಸರ್ವಿಸೆಲ್ಲ ಹೋಗೋದು ಅದು ಆ ರೂಟಲ್ಲಿ, ಅದು ನಮ್ಮ ಕುಂದಾಪುರ ರೂಟಲ್ಲಿ. ಈ ಡೇ ರೈಡರ್ಸ್ ಎಲ್ಲ ಚಾರ್ಮಾಡಿ ರೂಟಲ್ಲೇ ಹೋಗುತ್ತೆ. ನೈಟಲ್ಲಿ ಒಂದು ಗಾಡಿ ಇದೆ ವಯಾ ಚಾರ್ಮಾಡಿ ಹೋಗೋದು. ಮತ್ತು ಸುಬ್ರಹ್ಮಣ್ಯ ಗಾಡಿ ಒಂದು ಹೇಳಿದ್ನಲ್ಲ, ಅದು ಕನ್ಫ್ಯೂಸ್ ಆಗ್ತಿದೆ, ಅದಕ್ಕೆ ನಾನು ಪಾಸ್ ಆಗೋಗ್ಬಿಟ್ಟೆ. ಸುಬ್ರಹ್ಮಣ್ಯ ಗಾಡಿ ಅದು ಚಾರ್ಮಾಡಿ ಮೇಲೆ ಹೋಗೋದು.
ರಾಜಹಂಸ ಡಿಪೋಯಿಂದ ಬರ್ತಾ ಇರಬೇಕು. ಎಸ್, ಡಿಪೋಯಿಂದ ಬರ್ತಾ ಇದೆ. ಚಿಕ್ಕಮಗಳೂರು Bengaluru ಗಾಡಿ, ರಾಜಹಂಸ ಗಾಡಿ, ಹನ್ನೊಂದುವರೆ ಗಾಡಿ ಇರಬೇಕೇನೋ. ಈ ಚಿಕ್ಕಮಗಳೂರು ಬಿಟ್ಟರೆ ಬೇಲೂರು, ಹಾಸನ ಅಷ್ಟೇ ಸ್ಟಾಪು. ನಾನ್ ಸ್ಟಾಪಾಗಿ ಹೋಗ್ತಾ ಇರುತ್ತೆ Bengaluru ಇಗೆ. ಐದೂವರೆ ಗಂಟೆ ಜರ್ನಿ ಇಲ್ಲಿಂದ Bengaluru ಇಗೆ. ನಿಯರ್ಲಿ ಟೂ ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಚಿಕ್ಕಮಗಳೂರು ಎಲ್ಲಿಂದ ಬಂದಿದೆ ಇದು? ಚಿತ್ರದುರ್ಗ, ಚಿತ್ರದುರ್ಗದಿಂದ ಬಂದಿದೆ ನೋಡಿ. ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ, ಅಜ್ಜಂಪುರ, ಬೀರೂರು, ಕಡೂರು, ಚಿಕ್ಕಮಗಳೂರು, ಅದೇ ರೂಟ್ ಇರಬೇಕು. ಎಸ್, ಚಿತ್ರದುರ್ಗ, ಹೊಳಲ್ಕೆರೆ ಅದೇ ರೂಟೆ. ಚಿಕ್ಕಮಗಳೂರು ಡಿಪೋ, ಹೇಮಾವತಿ ಎಕ್ಸ್ಪ್ರೆಸ್. ಒಂದು Mysuru ಗಾಡಿ ಹೋಗ್ತಿದ್ದಂಗೆ ಇನ್ನೊಂದು Mysuru ಗಾಡಿ ರೆಡಿ ಇರುತ್ತೆ. ಈಗ ಜಸ್ಟ್ ಹೋಯ್ತು, ಇನ್ನೊಂದು ಬಂತು Mysuru. ಕೆ ಆರ್ ನಗರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಚಿಕ್ಕಮಗಳೂರು Mysuru ಗಾಡಿ. ಬೇಲೂರು ಗಾಡಿ, ಚಿಕ್ಕಮಗಳೂರು ಡಿಪೋ. ಯಾರು ಡ್ರೈವರ್ ಗೊತ್ತಾಗಲಿಲ್ಲ ಅದು. Madagaja E V bus. Chikkamagaluru to Belur twenty six kilometres, thirty four rupees. The O G Leyland B S three. ಪರವಾಗಿಲ್ಲ, ಸಖತ್ತಾಗಿದೆ ಪಿಕಪ್ಪು ಗಾಡಿ, ಹಳೆ ಗಾಡಿ ಅಲ್ಲ. Mysuru ಗಾಡಿ ಅಲ್ಲೇ ಹೋಗ್ತಾ ಇದೆ.
ಹೊಟ್ಟೆಲಿ ಆಗ್ತಿದೀಯಾ?
ಲೋಟಸ್ ಎಲ್ಲ ಬೆಳೆ. ಇನ್ನು ಯಾಕೆ ಚಿಕ್ಕಮಗಳೂರು ಬೇಲೂರು ಏನೋ ಸಿಂಗಲ್ ಲೈನ್ ಇದೆ ಗೊತ್ತಿಲ್ಲ. Chikkamagaluru Chikkamagaluru Belur bus stand.
Chikkamagaluru Mysuru ಗಾಡಿ, ಬೇಲೂರು ಡಿಪೋದು. ನೋಡಿ ಚಿಕ್ಕಮಗಳೂರು ಎಷ್ಟು ಬಸ್ ಇದೆ, ಎಷ್ಟು ಜನ ಇದ್ದಾರೆ. ಈಗ ನಾನು ಇಲ್ಲಿಂದ ಹಾಸನ್ ಹೋಗ್ಬೇಕು. ಹಾಸನಿಂದ ಎರಡು ಗಂಟೆಗೆ ಟ್ರೈನ್ ಇದೆ. Mysuru ಗೆ ಹೋಗ್ಬಿಡ್ತೀನಿ ಡೈರೆಕ್ಟ್. ಇದ್ರಲ್ಲಿ Mysuru ಗೆ ಹೋಗೋ ಬದಲು ಬಸ್ಸಲ್ಲಿ ಯಾಕೋ ಬೋರಿಂಗ್ ಅನಿಸುತ್ತೆ ನನಗೆ. Mysuru ಲೈಕ್ ತುಂಬ ಲಾಂಗ್ ಹೋಗ್ತೀನಿ ಅನ್ನೋ ಫೀಲ್ ನನಗೆ ಈ ಬಸ್ಸಲ್ಲಿ, Mysuru ರೂಟ್ ಈ ರೂಟಲ್ಲಿ, ಹೊಳೆ ನರಸೀಪುರ ಕೆ ಆರ್ ನಗರ ರೂಟಲ್ಲಿ. Arsikere Belur, Arsikere Banavara, Javagal, Halebidu, Belur, Arsikere depot bus, Belur Chikkamagaluru Belur bus.